ಅದೇ ಚೀಫ್ ಮಿನಿಸ್ಟರ್ ಸಾಹೇಬರು, ಸುಮ್ಮನೆ ಓದ್ಬಿಡ್ತೀನಿ ಎಷ್ಟೆಷ್ಟು ಅವ್ರು ಕೊಟ್ಟಿದ್ದಾರೆ ಅಂತ. 24-25ನೇ ಸಾಲಿನ ಶತಮಾನೋತ್ಸವದ ಭವನ, ಕೃಷ್ಣರಾಜೇಂದ್ರ ಆಸ್ಪತ್ರೆಯ ಹೊಸ ಹೊರರೋಗಿ ಕಟ್ಟಡದ ನಿರ್ಮಾಣಕ್ಕೆ 75 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಚಲುವಾಂಬ ಆಸ್ಪತ್ರೆ ದುರಸ್ತಿ ಮತ್ತು ನವೀಕರಣಕ್ಕೆ 18 ಕೋಟಿ, PK sanatorium ನವೀಕರಣಕ್ಕೆ 46 ಕೋಟಿ, ಮೈಸೂರು ವೈದ್ಯಕೀಯ ಸಂಶೋಧನೆ ಬಾಲಕರ ವಸತಿಗೃಹ ಅಂದರೆ ಹಾಸ್ಟೆಲ್ಲು, ಅದಕ್ಕೆ ಒಂದು 6 ಕೋಟಿ, ಮತ್ತು ಬೆಂಕಿ ಅವಘಡ ಫೈರ್ ಫೈಟಿಂಗ್ ವಿದ್ಯುದೀಕರಣ ಕ್ಯಾಮ್ರಾಗಳೆಲ್ಲ ಅಳವಡಿಸಲಿಕ್ಕೆ ಅದು 9 ಕೋಟಿ. ಹೀಗೆ ಸುಮಾರು 75 ಕೋಟಿಗಳ ನೀಡಿರ್ತಕ್ಕಂಥದ್ದು ಈ ನಾಡಿನಲ್ಲಿ ಯಾರಾದರೂ ಮುಖ್ಯಮಂತ್ರಿ ಮೈಸೂರು ಕೊಟ್ಟಿರಿದ್ರೆ ಅವರೊಬ್ಬರೇ ಒಬ್ಬರು ಸನ್ಮಾನ್ಯ Siddaramaiah ಸಾಹೇಬರು. ಅವರಿಗೆ ಈ ನಾಡಿನ ಜನತೆ ನಾವು ಎಲ್ಲರೂ ಕೂಡ ಚಿರಋಣಿಯಾಗಿರಬೇಕು. ಯಾಕೆಂದರೆ ನಾನು ಮೊದಲೇ ಹೇಳಿದೆ, ಅವ್ರು ಮನಸ್ಸು ಮಾಡದೆ ನುಡಿದಂತೆ ನಡೆಯೋದಿದ್ದರೆ ಇಂಥ ನಮ್ಮ ಮುಖ್ಯಮಂತ್ರಿಗಳು ನಾವು ಪುಣ್ಯವಂತರು, ನಾವು ಪಡ್ಕೊಂಡಿರೋದು. ಆದ್ದರಿಂದ ನಾವು ನೋಡಿ ಕೃಷ್ಣರಾಜ ಬಿಟ್ಟರೆ ಇವತ್ತೇನಾದರೂ ಇವಾಗ ಟ್ರಾಮಾ ಸೆಂಟರು ಅದನ್ನ ಹೇಳೋದು ಮರೆತುಬಿಟ್ಟೆ, ಟ್ರಾಮಾ ಸೆಂಟ್ರಲ್ಲಿದೆ, ಜಯದೇವ ಕಾರ್ಡಿಯಾಲಜಿ ಇದೆ, ಹಾಸ್ಪಿಟ್ಲಲ್ಲಿ ಮಾಡಿದ್ದಾರೆ. ಇದನ್ನೆಲ್ಲವನ್ನು ಕೂಡ ಮಾಡಿದ್ದು ಸನ್ಮಾನ್ಯ Siddaramaiah ಸರ್. ಸೊ ಅದರಿಂದ ಹೆಲ್ತ್ ಕೇರ್ಗೆ ಭಾಳಷ್ಟು.